ಶಾಸ್ತ್ರವು ಹೊಸದಾಗಿ ಏನನ್ನೂ ಉಂಟು ಮಾಡುವುದಿಲ್ಲ. ಶಾಸ್ತ್ರವು ಹೊಸದಾಗಿ ಏನನ್ನೂ ಉಂಟು ಮಾಡುವುದಿಲ್ಲ. ಮತ್ತು ಶಾಸ್ತ್ರ ಏನ್ ಹೇಳುತ್ತೆ? ನಮ್ಮ ಸ್ವರೂಪವನ್ನೇ, ನಮ್ಮ ಸ್ವರೂಪದ ತಿಳುವಳಿಕೆಯನ್ನೇ, ನಮ್ಮ ಸ್ವರೂಪದ ಬಗ್ಗೆ ನಮಗೆ ಇರ್ತಕ್ಕಂಥ ತಿಳುವಳಿಕೆಯನ್ನ ಸರಿಪಡಿಸುತ್ತೆ. ಯಾಕಂದ್ರೆ ನಾವು ಯಾವಾಗಲೂ ತಪ್ಪು ತಿಳುವಳಿಕೆನೇ ಇಟ್ಕೊಂಡಿರೋದು, ಅದ್ರಲ್ಲಿ ಡೌಟೇ ಬೇಡ. ಅವರು ಅದಕ್ಕೆ ಸಮಾಜದ ವ್ಯವಹಾರ ಹೇಳ್ತೇವೆ, ಅವರು ಇದುವರೆ ತನಕ ತಪ್ಪು ಮಿಸ್ ನಮ್ಮನ್ನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ರು, ಈಗ ನಮಗೂ ಅವ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಬಂದ್ಬಿಡ್ತು. ಎಂಥದಿಲ್ಲ, ಯಾವಾಗಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಲೈಫ್ ಎಲ್ಲ ಫುಲ್ಲು, ಆಯ್ತಲ್ಲ. ಆದ್ರಿಂದ ಇಲ್ಲಿ what is that misunderstanding, ಏನಾದ್ರು ತಪ್ಪು ತಿಳುವಳಿಕೆ ಅಂದ್ರೆ, ಈ ಶರೀರ ನನ್ನದು, ಆಯ್ತಲ್ಲ, ಈ ಇಂದ್ರಿಯಗಳು ನನ್ನವು, ಈ ಆತ್ಮನು ನಾನು ಎಲ್ಲಿದ್ದೇನೆ, ಈ ಶರೀರದ ಒಳಗಡೆ ಇದ್ದೇನೆ. ಈ ಪಾಕೆಟ್ ಒಳಗಡೆ ಆಯ್ತಲ್ಲ ಮೊಬೈಲ್ ಇದ್ದಾಗೆ ಅಥವಾ ದುಡ್ಡಿದ್ದಾಗೆ ನಮ್ಮ ಶರೀರದೊಳಗಡೆ ಆತ್ಮ ಇದ್ದಾನೆ ಅನ್ಕೊಂಡ್ಬಿಟ್ಟಿದ್ವಿ ನಾವು. ಹಾಗೆ ಪಾಕೆಟ್ ಒಳಗಡೆ ಒಂದು ಕೀನೋ ನೋಟೋ ಈಗ ಅಥವಾ ಈಗ ಸ್ವಲ್ಪ ಮಾಡರ್ನೈಸ್ ಆಗೋಣ, ಮೊಬೈಲು ಇದ್ದ ಹಾಗೆ ನಮ್ಮ ಆತ್ಮ ಒಳಗಡೆ ಇಟ್ಬಿಟ್ಟಿದ್ದಾನೆ ಅಂತ ಅನ್ಕೊಂಡ್ಬಿಟ್ಟಿದೀವಿ ನಾವು. ಇಲ್ಲ, ಇದು ನಾವು ವೇದಾಂತ ಜ್ಞಾನಕ್ಕೆ ಪಡೆಕೊಳ್ಬೇಕಾದ ವೇದಾಂತ ಜ್ಞಾನ ಪಡ್ಕೊಳ್ಬೇಕಾಗಿದ್ರೆ ಸಿದ್ಧತೆ ಹೇಗಿರ್ಬೇಕು. ನಮ್ಮ ಆತ್ಮನು ಒಳಗೆ ಇದ್ದಾನೆ ಅಂತಂದ್ರೂ ಕೂಡ ನಮ್ಮ ಆತ್ಮನಿಗೂ ನಮಗೂ ಕೂಡ ಈ ತರ ವೈರ್ ಏನು ಕನೆಕ್ಟ್ ಆಗಿಲ್ಲ, ವೈರ್ಲೆಸ್. ಹೇಳಿ ನಮ್ಮ ಆತ್ಮ ಹೇಗಿದ್ದಾನೆ? Wireless, no connection, ಯಾವ ರೀತಿ ಕನೆಕ್ಷನ್ ಇಲ್ಲ ನಮಗೂ ಆತ್ಮನಿಗೂ ನಮ್ಮ ಶರೀರಕ್ಕೂ ನಮ್ಮ ಆತ್ಮನಿಗೂ ಯಾವುದೇ ಕನೆಕ್ಟಿವಿಟಿ ಇಲ್ಲ. ಹಾಗಿದ್ರೆ ಹೇಗಿದ್ದಾನೆ ಆತ್ಮ ಗೊತ್ತಿಲ್ಲ. ಇದ್ದಾನೆ ಆತ್ಮ ಇದ್ದಾನೆ ಅಷ್ಟೇ, ಗೊತ್ತಿಲ್ಲ ಹೇಗಿದ್ದಾನೆ, ಯಾವ ರೂಪದಲ್ಲಿದ್ದಾನೆ ಗೊತ್ತಿಲ್ಲ. ಇವೆಲ್ಲವೂ ನಾವು ಬ್ರಹ್ಮವಿದ್ಯೆಯನ್ನ ಕುರಿತು ಅಧ್ಯಯನ ಮಾಡಬೇಕಿದ್ರೆ, ಬ್ರಹ್ಮಜ್ಞಾನವನ್ನು ಪಡೆದುಕೊಳ್ಬೇಕಾಗಿದ್ರೆ ಮೊದಲಿಗೆ ಚಿಂತನೆಗಳು ರೆಡಿ ಮಾಡಿಟ್ಕೋಬೇಕು, ಆಯ್ತಲ್ಲ. ಹಾಗಾಗಿ ಇವಾಗ ನಾವು ಬ್ರಹ್ಮವಿದ್ಯೆಯನ್ನ ಅದರಲ್ಲಿ ಹೇಳಿರ್ತಕ್ಕಂಥ ಆತ್ಮನ ಸ್ವರೂಪವನ್ನು ತಿಳಿದುಕೊಳ್ತೀವಿ ಅಂತ ಅನ್ನೋದಾದರೆ ನಮಗಿರ್ತಕ್ಕಂಥ ಪೂರ್ವ ಸಿದ್ಧತೆಗಳು ಎಷ್ಟು ದೊಡ್ಡದು ಅಂತ ಒಂದು ಸ್ವಲ್ಪ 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 ಗೊತ್ತಾಗ್ತಾ ಇದೆ ನಮಗೆ. ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಾ ಇದೆ, ಜಾಸ್ತಿ ಗೊತ್ತಾಗ್ತಿಲ್ಲ, ಸ್ವಲ್ಪ. ಆದ್ರಿಂದ ಇಂತಹ ಸಿದ್ಧತೆಗಳನ್ನ ಮಾಡಿಕೊಳ್ಳಲಿಕ್ಕೆ ನಮಗೆ ಇನ್ನೂ ಹತ್ತಾರು ರೀತಿಯಲ್ಲಿ ವ್ಯವಸ್ಥೆಗಳು ಬೇಕಾಗುತ್ತೆ. ಅಂಥ ವ್ಯವಸ್ಥೆಗಳಲ್ಲಿ ಇರ್ತಕ್ಕಂಥದ್ದು ಕರ್ಮ, ಉಪಾಸನ, ಜ್ಞಾನ ಇತ್ಯಾದಿ ಇತ್ಯಾದಿ ಮಾರ್ಗಗಳು. ಕರ್ಮ ಮಾರ್ಗ ಆಗ್ಬೋದು, ಉಪಾಸನಾ ಮಾರ್ಗ ಆಗ್ಬೋದು, ಜ್ಞಾನ ಮಾರ್ಗ ಆಗ್ಬೋದು, ಗೊತ್ತಿಲ್ಲ ನಮ್ಗೆ ಯಾವ ಮಾರ್ಗ ಅಂತ. ಒಟ್ಟಿನಲ್ಲಿ ಯಾವುದೋ ಒಂದು ಮಾರ್ಗದಲ್ಲಿ ನಾವು ಈ ರೀತಿಯಾಗಿ ಆತ್ಮನ ಅಸ್ತಿತ್ವವನ್ನ ಹೇಳತಕ್ಕಂಥ ಶಾಸ್ತ್ರವನ್ನ ಅಧ್ಯಯನ ಮಾಡಲಿಕ್ಕೆ ಸಿದ್ಧತೆ ಮಾಡಿಕೊಳ್ಳೋದು ಹೀಗೆ.
ಸುಮ್ ಸುಮ್ಮನೆ ಆಗೋದಿಲ್ಲ. ದಾಸರು ಹೇಳಿದ್ದಾರೆ, ತುಂಬಾ ಒಳ್ಳೆ ಒಂದು ದಾಸರ ಪದ ಅದು. ನಮ್ಮ ನಾಡಿನ ಅತ್ಯಂತ ಶ್ರೇಷ್ಠ ವಿದ್ವಾಂಸರು ಒಬ್ರು ಇದ್ರು, ಸಂಗೀತ ವಿದ್ವಾಂಸರು. ನಾವೆಲ್ಲ ಅವ್ರ ಹೆಸರು ಬಹುಶಃ ಕೇಳಿರ್ತೀವಿ, ಡಾಕ್ಟರ್ ಆರ್ ಕೆ ಶ್ರೀಕಂಠನ್ ಅಂತ ಒಬ್ಬರು ಇದ್ರು. ಬಹಳ ದೊಡ್ಡ ವಿದ್ವಾಂಸರು. ದೊಡ್ಡ ವಿದ್ವಾಂಸರು ಯಾಕೆ? ಅವರು ಸಂಗೀತಕ್ಕೋಸ್ಕರ ಜೀವನ ಮುಡಿಪಾಗಿಟ್ಟಿದ್ರು. ನಾವು ಜೀವನಕ್ಕೋಸ್ಕರ ಸಂಗೀತ ಮುಡಿಪು ಮಾಡಿಟ್ಕೊಂಡಿದ್ವಿ. ಅಂದ್ರೆ ಜೀವನಕ್ಕೋಸ್ಕರ ಅಂದ್ರೆ ಗೊತ್ತಾಯ್ತಲ್ಲ, ಹೊಟ್ಟೆ ಪಾಡ್ಗೋಸ್ಕರ, ಟ್ಯೂಷನ್ ಹೇಳೋಕ್ಕೋಸ್ಕರ ನಾವು ಸಂಗೀತ ಕಲ್ತ್ಕೊತೀವಿ, ಬೇರೆಯವರು ಕಲಿಸ್ತೀವಿ. ಅವ್ರು ಹಾಗಲ್ಲ, ಅವರು ಸಂಗೀತಕ್ಕೋಸ್ಕರವೇ ಅವ್ರ ಜೀವನವನ್ನು ಮುಡುಪಾಗಿಟ್ಕೊಂಡಿದ್ದರು ಡಾಕ್ಟರ್ ಆರ್ ಕೆ ಶ್ರೀಕಂಠನ್. ಅಂತಹ ಮಹಾನುಭಾವರಲ್ಲಿ ಒಂದು ಅವರ ಮನೆಗೆ ಅವರ ಜೊತೆಗೆ ಹೋಗೋದೇ ಒಂದು ದೊಡ್ಡ ಭಾಗ್ಯ. ಅಂಥದ್ದು ಒಂದು ಎರಡು ವರ್ಷಗಳ ಕಾಲ ನಮಗೆ ಒಂದು ಅಂತಹ ದೊಡ್ಡ ಸೌಭಾಗ್ಯ. ನಾವೇನು ಸಂಗೀತಗಾರರಾಗಲಿಲ್ಲ, ಆದರೆ ಆ ಮಹಾನುಭಾವರ ಹತ್ತಿರ ಒಂದು ಎರಡು ವರ್ಷ ಓಡಾಡ್ಕೊಂಡಿದ್ದಿದ್ದೇ ಬಹಳ ದೊಡ್ಡ ನಮಗೆ ಶ್ರೇಷ್ಠವಾದ ಅನುಭವ ಆಗೋಯ್ತು. ಅವರು ಒಂದು ದಾಸರ ಪದವನ್ನು ಹಾಡ್ತಾ ಇದ್ರು, ಸುಮ್ಮನೆ ಬರುವುದೇ ಮುಕ್ತಿ ಅಂತ ಹಾಡ್ತಾ ಇದ್ರು. ಸಂದಣಿಗಳ ಬಿಡಬೇಕು, ಜನಸಂದಣಿಗಳ ಬಿಡಬೇಕು, ಸುಮ್ಮನೆ ಬರುವುದೇ ಮುಕ್ತಿ. ಸುಮ್ಮನೆ ಬರುತ್ತೇನಪ್ಪ ಮುಕ್ತಿ ಅಂದ್ರೆ, ದಾಸರ ಹಾಡಿದ ಪದ ಇದು, ಅದನ್ನು ಅವ್ರು ಹೇಳ್ತಾ ಇದ್ರು. ಹಾಗಾಗಿ ದೇಹ ಬಂಧು ಬಾಂಧವರ ಸಂಗಮ ಬಿಡಬೇಕು ಅಂತ ದಾಸರು ಹೇಳಿದ್ದಾರೆ ಅಂತ ಅವರು ಅದ್ರಲ್ಲಿ ಬರುತ್ತೆ ತುಂಬದಲ್ಲಿ. ಎಲ್ಲವನ್ನೂ ಬಿಟ್ಟರೆ ನಮಗೆ ಮುಕ್ತಿಯ ಪಥಕ್ಕೆ ಮನಸ್ಸು ಬರುತ್ತೆ, ಇಲ್ಲದ್ರೆ ಬರೋಲ್ಲ. ಬಿಡಬೇಕ್ಯಾಕೆ ಎಲ್ಲವನ್ನು ಅಂತಂದ್ರೆ ಜವಾಬ್ದಾರಿ ನಿರ್ವಹಿಸಿಕೊಳ್ಳಕ್ಕೆ ಆಗದೇ ಅಲ್ಲ ಬಿಡೋದು. ಆಯ್ತಲ್ಲ, ಜವಾಬ್ದಾರಿ ನಿರ್ವಹಿಸದೆ ಆಗ್ಲಿಕ್ಕೆ ಬಿಟ್ರೆ ಅದು ಬಿಟ್ಟಿದ್ದಲ್ಲ, ತ್ಯಾಗ ಅಲ್ಲ. ಅದಕ್ಕೋಸ್ಕರ ಯಾವಾಗಲೂ ಅಭಾವ ವೈರಾಗ್ಯ ಎಂದಿಗೂ ವೈರಾಗ್ಯ ಅಲ್ಲ. ಬೇಕಾದಷ್ಟು ಜನ ಸಾಲ ಮಾಡಿಕೊಂಡು ಮನೆ ಬಿಟ್ಟು ಹೇಳ ಹೇಳದೆ ಕೇಳದೆ ಹೊರಟೋಗ್ಬಿಟ್ಟಿದ್ದಾರೆ. ಒಬ್ಬ ವ್ಯಕ್ತಿ ಮಾತ್ರ ಒಂಬತ್ತು ಕೋಟಿ ರೂಪಾಯಿ ಇಟ್ಕೊಂಡು ಅದನ್ನ ತಗೊಂಡೋಗಿ ಪಕ್ಕದಲ್ಲಿ ಇಟ್ಟು ತುಳಸಿದಲ್ಲಿ ಹಾಕೊಂಡು ಹೊರಟೋಗ್ಬಿಟ್ರು. ಅದಕ್ಕೆ ಅವರೊಬ್ಬರು ಫೇಮಸ್ ಆದ್ರು, ಉಳಿದವರು ಯಾರು ಫೇಮಸ್ ಆಗಲಿಲ್ಲ. ಆಗಿನ ಕಾಲಕ್ಕೆ ಒಂಬತ್ತು ಕೋಟಿ ರೂಪಾಯಿ ಅಂತೆ ಎಲ್ಲ ಒಂದು ಗಂಟು ಕಟ್ಟಿದ್ರು, ತಗೊಂಡೋಗಿ ಇಟ್ಟರು. ಅವರು ಒಂಬತ್ತು ಕೋಟಿ ರೂಪಾಯಿ ಒಂಬತ್ತು ರೂಪಾಯಿ ಒಂದು ಸಣ್ಣ ಸವಕಲು ನಾಣ್ಯವನ್ನು ಬಿಡದೇ ಇರತಕ್ಕಂಥ ಸ್ವಭಾವ ಇದ್ದದ್ದು ಅಂತ ಕಥೆ ಹೇಳುತ್ತೆ. ನಮ್ಗೆ ಗೊತ್ತಿಲ್ಲ, ಇದೆಲ್ಲ ದಂತ ಕಥೆಗಳು ನಮ್ಗೆ ಗೊತ್ತಿಲ್ಲ. ಅಂತಹವರು ಅಷ್ಟು ಸಮಸ್ತವಾದ ಆಸ್ತಿಯನ್ನ ಬಿಟ್ಬಿಡ್ಬೇಕು ಅಂದ್ರೆ ಹೇಗಿರುತ್ತೆ ಮನಸ್ತತ್ವ? ನಮಗೂ ಇದೆ ವೈರಾಗ್ಯ, ಇಲ್ಲ ಅಂತ ಇಲ್ಲ. ಆದ್ರೂ ನಾವು ಅವಾಗವಾಗ ಸ್ವಲ್ಪ ಎಷ್ಟು ಆಸ್ತಿ ಇದೆ, ಯಾರಿಗೆ ಎಷ್ಟು ಕೊಡ್ಬೇಕು ಅಂತ ಜೋಪಾನ ಮಾಡ್ಕೊಂಡು ನಿಧಾನಕ್ಕೆ ನೋಡ್ತಾ ಇರ್ತೀವಿ. ನಮಗೂ ವೈರಾಗ್ಯ ಇದೆ, ಕೊಡ್ಬೇಕು ಅಂತ ನಾವು ಡಿಸೈಡ್ ಮಾಡ್ಕೊಂಡಿದೀವಿ. ಆದ್ರೆ ಯಾರಿಗೆ ಕೊಡ್ಬೇಕು, ಹ್ಯಾಕ್ ಕೊಡ್ಬೇಕು? ನಮ್ಮಲ್ಲಿ ಒಬ್ಬರು ಬಂಧುಗಳಿದ್ರು, ಅವ್ರ ಹತ್ರ ಹೀಗೆ ಏನೋ ಮಾತಾಡ್ತಾ ಇದ್ವಿ. ನಾವು ಒಂದಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ, ಜನ ಅದನ್ನು ಒಳ್ಳೆ ಕೆಲಸ ಅಂತ ಹೇಳ್ತಾ ಇದ್ದಾರೆ, ಜನ ಸಹಾಯ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀವಿ. ನಮ್ಮ ಮಾರ್ಕೆಟಿಂಗ್ ಟೆಕ್ನಿಕ್ ಅವ್ರಿಗೆ ಗೊತ್ತು. ಜನ ಸಹಾಯ ಮಾಡ್ತಾ ಇದ್ದಾರೆ. ನಿಮ್ಮ ಹತ್ರ ಬಂದು ಸರ್ ನಮ್ಮ ಮನೆ ಒಂದು ಲಕ್ಷ ರೂಪಾಯಿ ಕೊಟ್ಟರು ಸರ್ ಒಬ್ರು, ಎಂಥ ಮಹಾನುಭಾವರು ಅಂತ ಅಂದ್ರೆ ನಿಮ್ಗೆ ಅನುಕೂಲ ಇದೆ ಅಂತ ಒಂದ್ ವೇಳೆ ನಮಗೂ ಗೊತ್ತಿದೆ ಅಂತ ಇಟ್ಕೊಳ್ಳೋಣ. ಅದರ ಅರ್ಥ ಏನು?
ಒಂದ್ ಲಕ್ಷ ಅವ್ರು ಕೊಟ್ರು ಮಹಾನುಭಾವರು ಅಂದ್ರೆ ಅರ್ಥ ಏನು? ನೀವು ಮಹಾನುಭಾವರು ಆಗ್ಬೇಕು ತಾನೆ ಬೇಗ ನಮ್ಮ ದೃಷ್ಟಿಯಲ್ಲಿ, ಅದೇ ತಾನೇ ಇರೋದು ವಿಚಾರ ಅಲ್ವೇ? ಹಾಗೆ ನಮ್ಮ ಮಾರ್ಕೆಟಿಂಗ್ ಟೆಕ್ನಿಕ್ ಅವ್ರಿಗೆ ಗೊತ್ತಾಗ್ಬಿಟ್ಟು ಅವ್ರು ಹೇಳಿದ್ರು, ಓಹ್ ಹೌದಾ ಸರಿ ಆಯ್ತು ನಾವು ಕೊಡ್ತೇವೆ ಅಂದ್ರು. ಅಂದ್ರೇನು, ನಿಮಗ್ ಕೊಡ್ಲಿಲ್ಲ ಅಂದ್ರೆ ನಾವೇನ್ ರಾವಣ ಅಲ್ಲ ಅಂತ ಅದ್ರ ಅರ್ಥ ಆಯ್ತಲ್ಲ. ನಾವು ಕೊಡ್ತೇವೆ, ಆದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಪ್ರತಿ ವರ್ಷ ಎಲ್ಲಾ ಸಂಸ್ಥೆಗಳ ವೆಬ್ಸೈಟ್ ಚೆಕ್ ಮಾಡ್ತೇವೆ. ಆ ಚೆಕ್ ಮಾಡ್ಬಿಟ್ಟು ಅಲ್ಲಿ ಬ್ಯಾಲೆನ್ಸ್ ಶೀಟು ಎಲ್ಲ ನೋಡಿ ಅವ್ರವ್ರು ಮಾಡೋ ಎಲ್ಲ ಪ್ರೋಗ್ರಾಮ್ಸ್ ನೋಡ್ಬಿಟ್ಟು ಯಾರು ಬೆಸ್ಟ್, ಯಾರು ಸರಿಯಾಗಿ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ, ಯಾರು ದುಡ್ಡನ್ನ ಸರಿಯಾಗಿ ಯೂಟಿಲೈಸ್ ಮಾಡ್ತಾ ಇದ್ದಾರೆ, ಯಾರು ಹಾಳು ಮಾಡ್ತಾ ಇಲ್ಲ. ಅಯ್ಯೋ ಎಷ್ಟೊಂದು ಕ್ರೈಟೀರಿಯಾಗಳು ನಮ್ಗೆ ಇದು ಗೊತ್ತೇ ಇಲ್ಲ. ನಮಗೆ ಕೊಡೋರು ಒಬ್ಬರು ಈ ರೀತಿ ಯೋಚನೆ ಮಾಡ್ಲೇ ಇಲ್ಲ. ಒಳ್ಳೆ ಕೆಲಸ ಮಾಡ್ತಿದ್ದೀರಪ್ಪ, ಒಳ್ಳೇದ್ ಮಾಡಿ ಅಂದ್ರು ಕೊಟ್ರು, ಮುಗ್ದೋಯ್ತು. ನಮ್ ಕುಲ ಗೋತ್ರ ಕೂಡ ಕೇಳಲಿಲ್ಲ ಅವರು. ಇಷ್ಟಾಗಿ ವಿಶೇಷವಾಗಿ ನಮಗೆ ಹಣ ಕೊಟ್ಟಿರ್ತಕ್ಕಂಥವ್ರಂತೂ ನಾವು ಏನು ಮಾಡ್ತೀವಿ ಅಂತ ಕೇಳಲೂ ಇಲ್ಲ, ಗುಟ್ಟಾಗಿ ಬಂದು ನೋಡ್ಲೂ ಇಲ್ಲ, ಹಾಗೆ ಕೊಟ್ಬಿಟ್ರು. ಆದ್ರೆ ಇವ್ರು ಮಾತ್ರ ಎಲ್ಲ ಎಲ್ಲ ಚೆಕ್ ಮಾಡಿ, ಬ್ಯಾಲೆನ್ಸ್ ಶೀಟ್ ಎಲ್ಲ ಚೆಕ್ ಮಾಡಿ ಎಲ್ಲ ಸರಿಯಾಗಿದ್ರೆ ನಾವು ಕೊಡ್ತೀವಿ ಅಂತ. ಅದು ಕೊಡೋದು ನಾನು ಆಯ್ತಲ್ಲ, ಅದು ಕೊಡೋದಲ್ಲ. ಅದು ಕೊಟ್ರೆ ಹೇಗಿರ್ಬೇಕು ಅಂತಂದ್ರೆ ಇದು ನನ್ನದಲ್ಲ ಅಂತ ಕೊಡೋದು ಮಾತ್ರ ಕೊಡೋದು, ನನ್ನದಲ್ಲ ಅಂತ ಕೊಡೋದು ಮಾತ್ರ ಕೊಡೋದು ಯಾರು ಕೂಡ. ಆಯ್ತಲ್ಲ. ಯಾವುದೋ ಒಂದು ವಸ್ತು ಇದೆ, ಅಲ್ಲಿ ಒಂದು ಹರಿದ ಬಟ್ಟೆ ಬಿದ್ದಿದೆ ಅಲ್ವೇ, ಆ ಹರಿದ ಬಟ್ಟೆ ನನ್ಗೇನ್ ಪ್ರಯೋಜನ ಅಲ್ವೇ? ಆ ತಗೊಳಪ್ಪ ಇಟ್ಕೊ ನೀನೆ, ನಂದಲ್ಲ ಅದು, ನನಗೂ ಪ್ರಯೋಜನ ಇಲ್ಲ ನಿನಗೂ ಪ್ರಯೋಜನ ಇಲ್ಲ ಗೊತ್ತಿದ್ರು ನಿಂಗೆ ಬೇಕಾ ಇಟ್ಕೋ, ನನಗಂತೂ ಬೇಡ. ಈ ನನಗೆ ಬೇಡ ಅಂತಕ್ಕಂಥ ವೈರಾಗ್ಯ ಇದೆಯಲ್ಲ, ಇದಕ್ಕೆ ವಿವೇಕ ವೈರಾಗ್ಯ ಅಂತ ಹೆಸರು. ನನಗೆ ಪ್ರಯೋಜನ ಇಲ್ಲ ಅದರಿಂದ ಅಂತ ಅರ್ಥ. ಹಾಗೆ ಬೇರೆ ಏನು ಪ್ರಯೋಜನ ಕಂಡುಕೊಂಡ್ರಿ ನೀವು ಅಂತಂದ್ರೆ, ಇದನ್ನ ಯಾಜ್ಞವಲ್ಕ್ಯರಿಗೆ ಆಕೆ ಆತನ ಎರಡನೆಯ ಪತ್ನಿ ಮೈತ್ರಿ ಕೇಳ್ತಾಳೆ ಪ್ರಶ್ನೆ. ಬೃಹದಾರಣ್ಯಕೋಪನಿಷತ್ತಲ್ಲಿ ಬಂದಿದೆ. ಯಾಜ್ಞವಲ್ಕ್ಯರಿಗೆ ಇಬ್ಬರು ಹೆಂಡತಿಯರು ಆಯ್ತಲ್ಲ. ಸೊ ಅದಕ್ಕೆ ಅವರು ಇಬ್ಬರು ಹೆಂಡರ ಸುಖವ ಎಂದು ಕಂಡೆನೆಯ ಅಂತ ಹಾಡ್ಕೊಂಡು ಕೂತ್ಕೊಂಡಿದ್ರು ಯಾಜ್ಞವಲ್ಕ್ಯರು. ಒಂದು ದಿವಸ ಅವರಿಗೆ ಬೇಜಾರಾಯ್ತು. ಸರಿ, ಬೇಜಾರಾಗ್ಲಿಲ್ಲ ಯಾಜ್ಞವಲ್ಕ್ಯರಿಗೆ, ಸಂಸಾರದ ಬೇಜಾರಾಗ್ಲಿಲ್ಲ. ಅವ್ರು ಹೇಳಿದ್ರು, ಆಯ್ತು ಎಲ್ಲ ಅನುಭವಿಸಿದ್ದಾಯ್ತು ಸಂಸಾರದಲ್ಲಿ, ಸಾಕು, ಇನ್ನು ನಾವು ಕೇವಲ ಆತ್ಮಜ್ಞಾನಕ್ಕೆ ಮಾತ್ರವೇ ನಮ್ಮ ಜೀವನವನ್ನ ಮುಡಿಪಾಗಿ ಇಟ್ಕೊಳ್ಳೋಣ ಡಿಸೈಡ್ ಮಾಡಿದ್ರು. ಇಬ್ಬರನ್ನೂ ಕರೆದ್ರು ಕರೆದ್ಬಿಟ್ಟು ಅದೇನೇನು ಆಸ್ತಿ ಇದೆ ಎಲ್ಲ ಹಂಚ್ಕೊಳ್ಳಿ ನೀವೇನೆ ಅಂದ್ಬಿಟ್ಟು. ನಿನಗಿಷ್ಟು ನನಗಿಷ್ಟು ಅಂತ ಹೇಳಲೇ ಇಲ್ಲ ಅವರು. ಆಯ್ತಲ್ಲ, ನೋಡಿ ಹೇಗಿರುತ್ತೆ ಆಸ್ತಿ ವಿಭಾಗ ಮಾಡೋದು ಕಲ್ತ್ಕೊಳ್ಳಿ. ನೀನು ಮೊದಲನೇ ಅವನ ಬಾಯಲ್ಲಿ ಕೂತ್ಕೋ, ಇದು ನಿನಗೆ ವಿಲ್ಲು, ಆ ಎರಡನೇ ಅವನು ನೀನ್ ಬಾಯಿ, ಆ ಕಡೆ ಅವನು ನೀನೇನು ಪ್ರಯೋಜನ ಇಲ್ಲ, ನಿನಗೇನು ಇಲ್ಲ, ಇದೆಲ್ಲ ವಿಲ್ಲು. ಆಯ್ತಲ್ಲ. My will ಅಂದ್ರೆ it is not, it does not belong to me ಅನ್ನೋದು ವಿಲ್. ಆದ್ರಿಂದ ಯಾಜ್ಞವಲ್ಕ್ಯರು ಹೇಳಿದ್ರು, ಎಲ್ಲ ನಿಮ್ಗೆ ಏನು ಬೇಕೋ ಎಲ್ಲ ಹಂಚ್ಕೊಳ್ಳಿ ನೀವು ಅಂದ್ರು. ಸರಿ, ಆ ಮೊದಲನೇ ಅವಳಿಗೆ ತುಂಬಾ ಸಂತೋಷ ಆಗೋಯ್ತು. ಅವಳು ಎಲ್ಲ ಎಷ್ಟೆಷ್ಟು ಗೋಲ್ಡ್ ನೆಕ್ಲೆಸ್ಗಳಿದೆ, ಬಳೆಗಳಿದೆ, ಸರಗಳಿದೆ, ನಿಮ್ಗೆ ಗೊತ್ತಲ್ಲ, ನಮ್ಗೆ ಗೊತ್ತಿಲ್ಲ, ಅದೇನೇನು ಹಂಚ್ಕೋಬೇಕು ನಮ್ಗೆ ಗೊತ್ತಿಲ್ಲ. ಬಟ್ ಅಲ್ಲೆಲ್ಲ ಕೌಂಟ್ ಮಾಡ್ಕೊಂಡು ಒಂದು ಗಂಟು ಮೂಟೆ ಕಟ್ಕೊಳ್ತಾ ಇದ್ದೆ. ಎರಡನೇ ಅವಳು ಸುಮ್ಮನೆ ಕೂತ್ಕೊಂಡಿದ್ಲು. ಇವನಿಗೆ ಆಶ್ಚರ್ಯ ಆಯ್ತು, ಯಾಕೆ ನಿಂಗೆ ಬೇಡ, ಎಲ್ಲ ಅವಳೆ ತಗೊಂಡು ಹೋಗ್ತಾ ಇದ್ದಾಳೆ ಅಂತ. ಅವ್ಳು ಏನಾರು ತಗೊಂಡು ಹೋಗ್ಕೊಳ್ಳಿ, ನನಗೆ ಒಂದೇ ಒಂದು ಪಜಲ್, ನೀನು ತುಂಬಾ ಶಾರ್ಪ್ ಇಂಟೆಲಿಜೆಂಟ್ ವ್ಯಕ್ತಿ ಅಂತ ನನಗೆ ಗೊತ್ತು, ಮತ್ತೆ ತುಂಬಾ ಲಾಭ ಓರಿಯೆಂಟೆಡ್, ಅಂದ್ರೆ ನೀನು ಪ್ರಾಫಿಟ್ ಓರಿಯೆಂಟೆಡ್ ನಿನ್ನ ಮೈಂಡ್ ಸೆಟ್, ಇದೆಲ್ಲ ಬೇಡ ಅಂತ ಬಿಡ್ತಾ ಇದೆಯಾ ಅಂದ್ರೆ ಇನ್ಯಾವುದೋ ದೊಡ್ಡದು ನಿನ್ಗೇನೋ ಸಿಗ್ತಾ ಇದೆ. ಮೇ ಬಿ ನೀನು ಒನ್ ಕ್ರೋರ್ ರುಪೀಸ್ ಏನೋ ಬಿಡ್ತಾ ಇದೆಯಾ ಅಂದ್ರೆ ಏನೋ ಹಂಡ್ರೆಡ್ ಕ್ರೋರ್ ಏನೋ ಸಿಕ್ಕಿದೆ, ನಮ್ಗೆ ಹುಟ್ಟಿದ್ದು ಮುಚ್ಚಿಡ್ತಾ ಇದೆಯಾ ನೀನು. ಆದ್ರಿಂದ ಆ ಹಂಡ್ರೆಡ್ ಕ್ರೋರ್ ಅಲ್ಲಿ ಫಿಫ್ಟಿ ನೈಂಟಿ ಕ್ರೋರ್ಸ್ ಬಿಟ್ಟು ಈ ಒಂದು ಕೋಟಿಯಲ್ಲಿ ಏನು ಐವತ್ತು ಲಕ್ಷ ನನಗೆ ಅಂತ ಹೇಳಿದ್ರು. ಆತನಿಗೆ ಸಂತೋಷವಾಗೋಯ್ತು. ಆವಾಗ ಹೇಳಿದ್ರು, ಆತ್ಮಾವ ಅರೇ ದ್ರಷ್ಟವ್ಯ ಶ್ರೋತವ್ಯ ಮಂತವ್ಯ ನಿಧಿಧ್ಯಾಸ ನಿಧಿಧ್ಯಾಸಿತವ್ಯ. ಹೌದಮ್ಮ, ನೀನ್ ಹೇಳೋ ರೀತಿಯಲ್ಲೇ ನಾನು ಆತ್ಮಜ್ಞಾನವನ್ನು ಪಡೆದುಕೊಳ್ಳೋಕೆ ಹೋಗ್ತಾ ಇದ್ದೀನಿ, ಆತ್ಮನ ಚಿಂತನೆಯನ್ನು ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದೀನಿ, ಅದರ ಮುಂದೆ ಇವೆಲ್ಲ ತೃಣ ಸಮಾನ ಅಂತ ಯಾಜ್ಞವಲ್ಕ್ಯರು ಮೈತ್ರಿಗೆ ಉಪದೇಶ ಮಾಡಿದ್ರು ಅಂತ ಬೃಹದಾರಣ್ಯಕ ಉಪನಿಷತ್ತು ಹೇಳುತ್ತೆ. ಆದ್ರಿಂದ ನಾವು ಬ್ರಹ್ಮಜ್ಞಾನವನ್ನ ಬ್ರಹ್ಮವಿದ್ಯೆಯನ್ನ ಪಡೆದುಕೊಳ್ಳಬೇಕು ಅಂದ್ರೆ ಕೇವಲ ಒಂದೇ ಒಂದು ವಾಕ್ಯದಿಂದ ಉಂಟಾಗತಕ್ಕಂಥ ವಿದ್ಯೆ ಇದು. ಇದು ಚೆನ್ನಾಗಿ ನಾವು ನಿಶ್ಚಯ ಮಾಡ್ಕೊಳ್ಬೇಕು. ಇದಕ್ಕೆ ನೂರು ಶಾಸ್ತ್ರವ ಓದಿದರಿಲ್ಲ, ಆರು ಶಾಸ್ತ್ರವ ಓದಿದರಿಲ್ಲ, ನೂರಾರು ಪುರಾಣ ಪಠಿಸಿದರಿಲ್ಲ, ಏನೂ ಪ್ರಯೋಜನ ಇಲ್ಲ. ಇದಕ್ಕೆ ಒಂದೇ ಒಂದು ವಾಕ್ಯದಿಂದ ನಮಗೆ ಆತ್ಮಜ್ಞಾನ ಉಂಟಾಗೋಗ್ಬಿಡುತ್ತೆ. ಆದ್ರೆ ಅಂತಹ ಆತ್ಮಜ್ಞಾನ ಉಂಟಾಗಬೇಕಾಗಿದ್ದರೆ ಬೇಕಾಗಿರ್ತಕ್ಕಂಥ ಪೂರ್ವ ಸಿದ್ಧತೆಗಳೇನಿದೆ ಅದು ಅನಂತವಾದದ್ದು. ಎಷ್ಟು ಸಿದ್ಧತೆ ಇದ್ರೂ ಸಾಕು, ಅದು ಅನಂತವಾದದ್ದು. ಹಾಗಿದ್ರೆ ಇಷ್ಟೆಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಒಂದು ವೇಳೆ ನಮ್ಗೇನಾದ್ರೂ ಆತ್ಮಜ್ಞಾನ ಉಂಟಾಗೋಗ್ಬಿಟ್ರೆ ಆಮೇಲೆ ಏನ್ ಮಾಡೋದು? ಆಮೇಲೆ ಏನ್ ಮಾಡೋದು? ಒಂದು ವೇಳೆ ನಮ್ಗೆ ಆತ್ಮಜ್ಞಾನ ಉಂಟಾಗೋಗ್ಬಿಟ್ರೆ ಆಮೇಲೆ ಏನ್ ಮಾಡೋದು? ಏನ್ ಮಾಡೋದು? ಫಸ್ಟ್ ಕೆಲಸ ಆ ಉಪನ್ಯಾಸಕ್ಕೆ ಬರೋ ಸ್ಟಾಪ್ ಮಾಡೋದು. ಇನ್ಯಾಕ್ ಬೇಕಾ ಉಪನ್ಯಾಸ ನಮ್ಗೆ ಅಲ್ವೇ? ಹಾಗೇನು ಇಲ್ಲ, ನಿಮ್ಗೇನೋ ಮಾಡೋ ಅಗತ್ಯ ಇಲ್ಲ ಅಂತ ಮುಂಚೆನೆ ತಿಳ್ಕೊಂಡಿರ್ಬೇಕು. ನ ಅತಃ ಪರಂ ವೇದಿತವ್ಯಂ ಹಿ ಕಿಂಚಿತ್. ಅದೇನು ಹೇಳುತ್ತೆ ಶಾಸ್ತ್ರ ನೋಡಿ, ಶಾಸ್ತ್ರವಾಕ್ಯಗಳನ್ನು ಯಾತಕ್ಕೆ ಓದ್ಬೇಕು ನಾವು ಅಂದ್ರೆ ಮುಂಚೆನೆ ಹೇಳುತ್ತೆ, ಏತದ್ ಜ್ಞೇಯಂ ನಿತ್ಯಮೇವಾತ್ಮ ಸಂಸ್ಥಂ ನಾತಃ ಪರಂ ನ ಅತಃ ಪರಂ, ಅತಃ ಇಲ್ಲಿಂದ ಪರಂ ಮುಂದಕ್ಕೆ, ವೇದಿತವ್ಯಂ ತಿಳಿದುಕೊಳ್ಳಬೇಕಾಗಿದ್ದು, ನ ಕಿಂಚಿತ್ ಏನು ಇಲ್ಲ. We have reached the final destination. Mount Everest ಪೂರ ತುತ್ತದಲ್ಲಿ ಹತ್ತು ಬಿಟ್ಟು ಇನ್ನಾಮೇಲೆ ಎಲ್ಲಿ ಹೋಗ್ಬೇಕು ಅಂದ್ರೆ ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ, ಎಲ್ಲಿ ಹೋಗ್ಬೇಕು ಅಂತ. ಬೇಡ, ಇನ್ನೆಲ್ಲಿ ಹೋಗೋದು ಬೇಡ, ಅದೇ ಸೇಫ್. ಇನ್ನು ಇನ್ನು ಅದಕ್ಕೂ ಮೇಲೆ ಹೋಗ್ಬೇಕು ಅಂದ್ರೆ ಕಷ್ಟ, ವಾಪಸ್ ಬರಂಗಿಲ್ಲ ಗ್ಯಾರಂಟಿ, ಅಲ್ಲಿಗೆ ಬರ್ತಾ ಇರ್ಲಿಲ್ಲ, ಇನ್ನು ಅದಕ್ಕೂ ಮೇಲೆ ಹೋಗ್ಬೇಕು ಅಂದ್ರೆ ಕಷ್ಟ ಆಗುತ್ತೆ. ಆದ್ರಿಂದ ಈ ಸಾಧನೆ ಅನ್ನೋದು ಬ್ರಹ್ಮವಿದ್ಯೆಗೆ ಸಾಧನೆ ಹೇಗಿರ್ಬೇಕಪ್ಪ ಅಂದ್ರೆ, ಬ್ರಹ್ಮ ಒಂದನ್ನ ಅರಿತುಕೊಂಡರೆ ಮುಗಿಯಿತು, ಇನ್ನೇನನ್ನೂ ತಿಳಿದುಕೊಳ್ಳಬೇಕಾದದ್ದು ಇರೋದಿಲ್ಲ, ಇನ್ನೇನನ್ನು ಮಾಡಬೇಕಾದದ್ದು ಇರೋದಿಲ್ಲ ಅಂದ್ರೆ ಕೃತಕೃತ್ಯ ಅಂತ ಹೇಳುತ್ತೆ. ಕೃತ ಕೃತ್ಯ ಅಂದ್ರೇನು? ಕೃತ್ಯ ಅಂದ್ರೆ ಕೆಲಸ, ಅದನ್ನ ಕೃತ ಮಾಡಿಬಿಟ್ಟಿರೋನು ಇನ್ನೇನೂ ಮಾಡಬೇಕಾದದ್ದು ಉಳಿದಿರೋದಿಲ್ಲ ಅವನಿಗೆ. ಅಂತಹ ಮನಸ್ಥಿತಿ, ಅಂತಹ ಒಂದು ಅರಿವಿನ ಸ್ಥಿತಿ ಯಾರಿಗಿರುತ್ತೆ ಅವನು ಬ್ರಹ್ಮಜ್ಞಾನಿ, ಬ್ರಹ್ಮವನ್ನ ತಿಳಿದುಕೊಂಡವನು.
ಅಂತಹ ಸ್ಥಿತಿಯನ್ನು ನಾವು ತಲುಪಿದ್ದೇ ಆದರೆ ಅದೇ ನಮಗೆ ಪರಮ ಪುರುಷ ಅರ್ಥ ಪ್ರಯೋಜನ, ಇನ್ನದಕ್ಕಿಂತ ಏನೂ ಇಲ್ಲ. ಈ ಒಂದು ತಿಳುವಳಿಕೆ ನಮಗೆ ಉಂಟಾಗಬೇಕಾಗಿದ್ದರೆ ನಾವು ಮಾಡ್ತಕ್ಕಂಥದ್ದು ಯಾವ್ಯಾವ ರೀತಿಯಲ್ಲಾದ್ರೂ ನದೀನಾಂ ಸಾಗರೋ ಗತಿ ಅಂತ. ಯಾವ ನದಿ ನೋಡಿ ಕಡೆಗೆ ಹೋಗುತ್ತಂತೆ, ಹೋಗಿ ಸಾಗರ ಸಾಗರಕ್ಕೆ ಸೇರ್ಕೊಳ್ಳುತ್ತಂತೆ ಅಲ್ವೇ? ಹಾಗೆ ನಾವು ಯಾವ್ಯಾವ ದಾರಿಯಲ್ಲಿ ಇದ್ರೂ ಕೂಡ ಪರವಾಗಿಲ್ಲ, ತಪ್ಪೇನೂ ಇಲ್ಲ. ಆದರೆ ನಮಗೆ ಕಟ್ಟ ಕಡೆಯ ಗುರಿ ಇರಬೇಕು. ಆ ಗುರಿಯಲ್ಲಿ ಈ ದಾರಿಯಲ್ಲಿ ನಾನು ಹೋದರೆ ಆ ಗುರಿ ತಲುಪುತ್ತೀನಾ ಅನ್ನೋ ತಿಳುವಳಿಕೆ ಇರಬೇಕು. ಗೊತ್ತಾಯ್ತಲ್ಲ? ನಾವು ಈ ಕಡೆ ಕನ್ಯಾಕುಮಾರಿ ಕಡೆ ಹೋಗ್ತಾನೆ ಇರೋದು, ಹೋಗ್ತಾನೆ ಇರೋದು, ಹೋಗ್ತಾನೆ ಇರೋದು, ಹೋಗ್ತಾನೆ ಇರೋದು. ಹಿಮಾಲಯದ ಒಂದು ಪರ್ವತ ಕಾಣಿಸ್ಲಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದು. ಹೆಂಗ್ ಕಾಣುತ್ತೆ? ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾ ಇದೀವಿ, ಪಕ್ಕದ ಸ್ಟೇಟ್ಗೂ ಹೋಗ್ತಾ ಇಲ್ಲ. ಹಿಮಾಚಲ ಪ್ರದೇಶ ಅದೆಲ್ಲ ಹಿಮಾಲಯ ಎಲ್ಲಿದೆ ನಮ್ಗೆ ಗೊತ್ತಿಲ್ಲ, ನಾವು ನೋಡಿಲ್ಲ ಇವಾಗ ತನಕ. ಓಕೆ, ಈ ಕಡೆ ಗುಜರಾತ್ನಲ್ಲಂತೂ ಹಿಮಾಲಯ ಇಲ್ಲ ಅಂತ ಇಟ್ಕೊಳ್ಳೋಣ ಅಲ್ವೇ? ಗುಜರಾತ್. ಸೊ ನಾವು ಹಿಮಾಲಯಕ್ಕೆ ಹೋಗ್ಬೇಕು ಅಂತ ಗುಜರಾತ್ಗೆ ಹೋಗಿ ಕೂತ್ಕೊಂಡ್ಬಿಟ್ರೆ, ಈ ಕಡೆ ಅಸ್ಸಾಂಗೆ ಹೋಗಿ ಕೂತ್ಕೊಂಡ್ಬಿಟ್ರೆ ಅದಲ್ಲ. ಅದಕ್ಕಿಂತ ನಾವೇನ್ ಮಾಡ್ತಾ ಇದೀವಿ, ಅದಕ್ಕಿಂತ ಅತ್ಯಂತ ವಿರುದ್ಧವಾಗಿ ಕನ್ಯಾಕುಮಾರಿ ಕಡೆ ಬರ್ತಾ ಇದ್ದೀವಿ. ಹಿಮಾಲಯ ಎಲ್ಲಿ ಕಾಣ್ಬೇಕು ನಮ್ಗೆ? ನಮ್ಮ ಜೀವನದಲ್ಲಿ ಹಾಗೆ ಮಾಡ್ತಾ ಇದ್ದೀವಿ. ಅತ್ಯಂತ ಶ್ರೇಷ್ಠವಾದ ಶುಭ್ರವಾದ ಪರ್ವತಗಳಲ್ಲೆಲ್ಲ ಶ್ರೇಷ್ಠವಾಗಿರ್ತಕ್ಕಂಥ ಭಗವಾನ್ ಪರಮೇಶ್ವರ ಕೈಲಾಸವಾಸಿ ಅವರು ವಾಸ ಮಾಡ್ತಾ ಇರ್ತಕ್ಕಂಥ ಪರ್ವತ ಶ್ರೇಣಿ ಅಂತೆ ಅದು. ಅದನ್ನ ನೋಡ್ಬೇಕು ಅಂತ ಗುರಿ ಇಟ್ಕೊಂಡು ಈ ಕಡೆ ಹೇಗೆ ಟ್ರಾವೆಲ್ ಮಾಡ್ತಾರೆ ಪ್ರಾರಂಭ ಮಾಡ್ಬಿಟ್ವಿ ಬುದ್ಧಿ ಇಲ್ಲದೆ. ಹಾಗೆ ಆತ್ಮನ ಅರಿವನ್ನು ನೋಡ್ಕೊಳ್ಬೇಕು ಅಂತೇಳಿ ಒಳಮುಖವಾಗಿ ನಾವು ನಮ್ಮ ಇಂದ್ರಿಯಗಳನ್ನ ತಿರುಗಿಸಿಕೊಂಡು ಅಲ್ಲಿ ಆತ್ಮನಿದ್ದಾನೋ ಇಲ್ವೋ ಅಂತ ಚಿಂತನೆಯನ್ನ ಮಾಡಿಕೊಳ್ಳಲಿಕ್ಕೆ ಪ್ರಯತ್ನವನ್ನ ಮಾಡಬೇಕಿತ್ತು. ನಾವೇನ್ ಮಾಡಿದ್ವಿ, ಇದ್ದದ್ದು ಆ ಇಂದ್ರಿಯಗಳನ್ನು ಕೂಡ ಹೊರಮುಖವಾಗಿ ಹಾಕೊಂಡ್ವಿ. ಅಲ್ಲಿ ಹೊರಮುಖವಾಗಿ ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂತೇಳಿ ಅದಕ್ಕೊಂದು ಕನ್ನಡಕ, ಹಿಯರಿಂಗ್ ಏಡು, ಆಮೇಲೆ ಏನೇನೋ ಬಾಯಿಗೊಂದು ಸ್ಪೀಕರು ಎಲ್ಲವೂ ಇಟ್ಕೊಂಡ್ವಿ. ಇನ್ನೂ ಜಾಸ್ತಿ ಹೊರಮುಖವಾಗಬೇಕು ಅಂತ ನೋಡಿ ಆಗಿದೆ ನಮ್ಮ ಜ್ಞಾನ. ವಿಚಿತ್ರವಾದ ಜ್ಞಾನ ವಿಜ್ಞಾನ. ಅದರಿಂದ ನಾವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಇದಲ್ಲ. ಒಂದೊಮ್ಮೆ ತಿಳುವಳಿಕೆ ಬಂದ ಕೂಡಲೇ ಆ ವೈರಾಗ್ಯ ಇಲ್ಲದೆ ಆ ತಿಳುವಳಿಕೆಯನ್ನ ಸಾಧನೆ ಮಾಡಬೇಕು ಅಂತ ಗಟ್ಟಿಯಾಗಿ ಮನಸ್ಸು ಕೂಡ ಬರೋದಿಲ್ಲ. ಆದ್ರಿಂದ ಅಂತ ವೈರಾಗ್ಯವನ್ನು ಸಂಪಾದನೆ ಮಾಡಿಕೊಂಡು ಸಾಧ್ಯವಾದಷ್ಟು ಬೇಗ ಆ ರೀತಿಯಾದ ಜ್ಞಾನವನ್ನು ನಾವು ಸಂಪಾದನೆ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಖಂಡಿತವಾಗಿ ನಾವು ಮಾಡಬೇಕಾದದ್ದೇ ನಮ್ಮ ಪರಮ ಪುರುಷಾರ್ಥ. ಆಯ್ತು ಸರ್, ನೀವೇನೋ ಹೇಳಿದ್ರಿ, ಎಲ್ಲ ಸಂತೋಷ. ಅಂದ್ರೆ ಏನು, ನಮ್ಮ ಹತ್ರ ಇರೋದೆಲ್ಲ ನಿಮಗೆ ಕೊಟ್ಬಿಟ್ಟು ನಾವು ನಿಮ್ಮ ಹತ್ರ ಒಂದಷ್ಟು ಮಾತು ಕೇಳ್ಕೊಂಡು, ಅಂದ್ರೆ ಒಂದೇ ಒಂದು ವಾಕ್ಯ ಅಂತ ಹೇಳಿದ್ರಲ್ಲ, ಒಂದು ಸೆಂಟೆನ್ಸ್ ಹೇಳ್ಬಿಡ್ತೀರೇನೋ, ನಿಮಗೆ ಜ್ಞಾನ ಬಂತದ್ದು ಕಳಿಸ್ಬಿಡ್ತೀರೇನೋ, ಆಮೇಲೆ ಏನ್ ಮಾಡೋದು ನಾವು? ಯೋಚನೆ ಮಾಡಬೇಡಿ. ಇದು ನಿಮಗೆ ಬಹಳ ರಹಸ್ಯವಾದ ವಿಚಾರ, ಅತ್ಯಂತ ಸ್ವಲ್ಪ ಹಾಸ್ಯ ರೀತಿಯಲ್ಲಿ ಅಥವಾ ವ್ಯಂಗ್ಯ ರೀತಿಯಲ್ಲಿ ನಾವು ಹೇಳ್ತೇವೆ, ಅನ್ಯಥಾ ಭಾವಿಸಬೇಡಿ. ನೀವು ವೇದಾಂತವನ್ನ ತಿಳಿದುಕೊಳ್ಳಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡಿ ಎಲ್ಲ ಬಿಟ್ಟುಬಿಡಿ, ಚಿಂತೆ ಇಲ್ಲ. ಒಂದು ಸಾರಿ ಜ್ಞಾನಿ ಆದ ಮೇಲೆ ನಿಮಗೆ ಯಾವ ಕರ್ಮ ಬಂಧಗಳಾಗ್ಲಿ ಶಾಸ್ತ್ರದ ಬಂಧಗಳಾಗ್ಲಿ ಇರೋದಿಲ್ಲ.
ನೀವು ಹೇಗೆ ಬೇಕಿದ್ರೆ ಹಾಗಿರ್ಬೋದು, ಯೋಚನೆ ಇಲ್ಲ. ಇದನ್ನ ಶಾಸ್ತ್ರ ಹೇಳುತ್ತೆ, ಆಯ್ತಲ್ಲ? ಯಾವ ರೀತಿ ಬೇಕಿದ್ರೆ, ಯಾಕಂದ್ರೆ ಆತ್ಮಜ್ಞಾನಿಯಾದವನಿಗೆ ಕರ್ತೃತ್ವ ಭೋಕ್ತೃತ್ವ ಸ್ವರೂಪ ಇರೋದಿಲ್ಲ ಅಂತ ಗೊತ್ತಿರೋದ್ರಿಂದ ಅವನಿಗೆ ಶಾಸ್ತ್ರ ಯಾವುದೇ ನಿರ್ಬಂಧ ವಿಧಿಸೋದಕ್ಕೆ ಆಗೋದಿಲ್ಲ. ಅಫ್ಕೋರ್ಸ್ ಅಷ್ಟು ದೊಡ್ಡ ಬ್ರಹ್ಮಜ್ಞಾನವನ್ನ ಪಡೆದ ಮೇಲೂ ಕೂಡ ಇಷ್ಟು ಸಣ್ಣ ಹಣಕ್ಕೆ, ಸಂಪತ್ತಿಗೆ, ಆಸ್ತಿಗೆ ಯಾರಿಗೂ ಮನಸ್ಸು ಬರೋದಿಲ್ಲ. ಆದ್ದರಿಂದ ಏನು ಡೇಂಜರ್ ಇಲ್ಲ, ಯೋಚನೆ ಇಲ್ಲ. ಆದ್ರೆ ವಸ್ತು ವಿಚಾರ ಇಷ್ಟೇ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ಒಂದು ನಾಲ್ಕೈದು ವಿಚಾರಗಳು ನಮ್ಮ ಕೇ ಇದುವರೆ ತನಕ ಕೇಳಿರ್ತಕ್ಕಂಥ ತಿಳುವಳಿಕೆಗೆ ಅತ್ಯಂತ ವಿರುದ್ಧವಾದರೂ ಅದೇ ಸತ್ಯ, ನಮ್ಮ ತಿಳುವಳಿಕೆ ಸತ್ಯ ಅಲ್ಲ. ಅದ್ಯಾವುದಪ್ಪ ಅಂತಂದ್ರೆ ಆತ್ಮಜ್ಞಾನ ಅನ್ನೋದು ಅತ್ಯಂತ ಸುಲಭವಾಗಿ ಒಂದೇ ಒಂದು ವಾಕ್ಯದಲ್ಲಿ ಉಂಟಾಗ್ತಕ್ಕಂಥದ್ದು. ಅದಕ್ಕೆ ಶಾಸ್ತ್ರಾಚಾರ್ಯರುಗಳ ಅನುಗ್ರಹ ಬೇಕೇ ಬೇಕು. ಆದರೆ ಒಂದು ವಾಕ್ಯದಲ್ಲಿ ಉಂಟಾಗುತ್ತೆ ಅಂತ ಮಾತ್ರಕ್ಕೆ ಅದೇನು ತುಂಬಾ ಸುಲಭದ್ದಲ್ಲ. ಅದನ್ನು ತಿಳ್ಕೊಳ್ಳಿಕ್ಕೆ ನಾವು ಅಪಾರವಾದ ಸಿದ್ಧತೆಯನ್ನ, ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಹಾಗೆ ಆತ್ಮಜ್ಞಾನವನ್ನು ತಿಳಿದುಕೊಂಡ ನಂತರ ಇನ್ನೇನು ಮಾಡಬೇಕು ಅಂದ್ರೆ ಏನೂ ಮಾಡಬೇಕಾದದ್ದು ಇರೋದೇ ಇಲ್ಲ. ನಮಗೆ ಯಾವುದೇ ಕಟ್ಟುಪಾಡುಗಳು ಇರೋದಿಲ್ಲ. ಇದನ್ನು ಕೂಡ ಸೂರ್ಯನ ಬೆಳಕಿನಷ್ಟೇ ಇದು ಸತ್ಯ. ಇದನ್ನ ಶಾಸ್ತ್ರ ಬಹಳ ಸುಂದರವಾದ ರೂಪದಲ್ಲಿ ಹೇಳಿದೆ. ಇದನ್ನ ಅರ್ಥ ಮಾಡಿಕೊಳ್ಳತಕ್ಕಂತಹ ಸಾಮರ್ಥ್ಯ ನಮಗೆ ಎಷ್ಟೆಷ್ಟರ ಮಟ್ಟಿಗಿರುತ್ತೆ ಅಷ್ಟು ಮಾತ್ರ ನಾವು ಅರ್ಥ ಮಾಡಿಕೊಳ್ಳಬಲ್ಲವೇ ಹೊರತು ಎಲ್ಲವನ್ನೂ ಇಡಿಯಾಗಿ ಅರ್ಥ ಮಾಡ್ಕೊಂಡ್ಬಿಟ್ವಿ ಅಂತ ಏನೂ ಅಲ್ಲ. ಆದರೆ ಅಂತಹ ನಮ್ಮ ಸಾಮರ್ಥ್ಯ ವೃದ್ಧಿಸಲಿ, ಕಡೆಗೆ ಆ ಪರಮ ಪುರುಷಾರ್ಥವನ್ನು ನಾವು ಪಡೆದುಕೊಳ್ಳೋ ಹಾಗೆ ಆಗಲಿ ಅಂತ ನಾವು ಭಗವಂತನ ಗುರುವಿನ ಅನುಗ್ರಹವನ್ನು ಪ್ರಾರ್ಥನೆ ಮಾಡಿ ಹಾಗೆ ನಡೆದುಕೊಂಡ್ರೆ ಇಲ್ಲಿಯೇ ಈಗಲೇ ಆತ್ಮನ ಜ್ಞಾನ ಆಗುತ್ತೆ ಅಂತ ಉಪನಿಷತ್ತು ಹೇಳುತ್ತದ್ರಿಂದ ಆ ಉಪನಿಷತ್ತಿನ ಮಾತಿನ ಮೇಲೆ ಭರವಸೆ ಇಟ್ಟು ಅದರ ಪ್ರಮಾಣಕ್ಕೆ ಬೆಲೆ ಕೊಟ್ಟು ನಾವು ಸಾಧನೆ ಮಾಡಿದ್ದೇ ಆದರೆ ನಮಗೆ ಖಂಡಿತವಾಗಿಯೂ ಅತ್ಯಂತ ಶ್ರೇಯಸ್ಕರವಾಗಿರ್ತಕ್ಕಂಥ ಈ ಆತ್ಮಜ್ಞಾನ ಆಗೋದ್ರಲ್ಲಿ ಸಂಶಯ ಇಲ್ಲ ಅನ್ನೋ ವಿಚಾರವನ್ನ ಸ್ವಾಮಿಗಳು ಬೇರೆ ಬೇರೆ ರೀತಿ ಉಪನ್ಯಾಸಗಳು ಹೇಳ್ಕೊಟ್ಟಿದ್ದಾರೆ. ಇವತ್ತೊಂದು ಚಮತ್ಕಾರ ಮಾಡಿರ್ತೀವಿ. ಏನ್ ಚಮತ್ಕಾರ ಅದು ನಿಮ್ಮ ಹತ್ರ ಹೇಳ್ಬಿಟ್ಟೆ ಹೊರಟೋಣ. ನಾವು ಸರಿಯಾಗಿ ಸ್ವಾಮಿಗಳ ಉಪನ್ಯಾಸ ಓದ್ಕೊಂಡು ಬರಲಿಲ್ಲ ಇವತ್ತು, ಆಯ್ತಲ್ಲ? ಒನ್ ಅವರ್ ಕಾಲ ಕಳಿಬೇಕಲ್ಲ, ಹೇಗೆ ಮಾಡೋದು? ಕೊಟ್ಬಿಟ್ಟಿದ್ದಾರೆ. ಚಾನ್ಸ್ ಮಿಸ್ ಮಾಡ್ಕೊಂಡ್ರೆ ನಮ್ದು ಲಾಸು, ಅವ್ರಿಗಲ್ಲ, ನಿಮಗೂ ಅಲ್ಲ, ನಮಗೇ ಲಾಸು. ನಿಜವಾಗಿ ಹೇಳ್ಬೇಕು ಅಂದ್ರೆ ಇಲ್ಲಿ ಬಂದು ಉಪನ್ಯಾಸ ಮಾಡ್ಲಿಲ್ಲ ಅಂದ್ರೆ ಯಾರಿಗಪ್ಪ ಎಲ್ಲದಕ್ಕಿಂತ ದೊಡ್ಡ ನಷ್ಟ ಅಂದ್ರೆ ನಮಗೆ ಮಾತ್ರ. ಯಾಕಂದ್ರೆ ಅದಕ್ಕೋಸ್ಕರ ಒಂದ್ ಐದು ನಿಮಿಷ ಆ ಕಡೆ ಪುಸ್ತಕದ ಮೇಲೆ ಕಣ್ಣಾಡ್ಸೋ ಹಾಗಾಗುತ್ತೆ, ಅದು ತಪ್ಪು ಹೋಗುತ್ತೆ. ಆದ್ರಿಂದ ನಾವು ಯೋಚನೆ ಮಾಡಿದ್ವಿ, ಇವತ್ತು ಒನ್ ಅವರ್ ನಮ್ಗೆ ಇದುವರ ತನಕ ಏನೇನು ಬುದ್ಧಿಯಲ್ಲಿ ಇದೆ, ತಲೆಯಲ್ಲಿದೆ ಎಲ್ಲವನ್ನೂ ಸೇರಿ ಒಂದಷ್ಟು ಮಿಕ್ಸ್ ಮಾಡಿ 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 ಕೊಟ್ಬಿಟ್ರೆ ಒನ್ ಅವರ್ ಕಳೀಬೇಕು ಅಂತ ಲೆಕ್ಕ ಹಾಕಿದ್ವಿ. ಪುಣ್ಯ ಒನ್ ಅವರ್ ಕಳೆದು ಹೋಯ್ತು. ಹಾಗಾಗಿ ಇದು ಯಾವುದು ಕೂಡ ನಮ್ಮ ಮಾತುಗಳಲ್ಲವೇ ಅಲ್ಲ, ನಮ್ಮ ಅನುಭವ ಅಲ್ಲವೇ ಅಲ್ಲ. ನಮಗೆ ಗುರುಗಳು ಅನುಗ್ರಹ ಮಾಡಿರ್ತಕ್ಕಂಥ ಬಹಳ ದೊಡ್ಡ ಒಂದು ಅನುಗ್ರಹ ಮಾತ್ರದಿಂದ ಏನನ್ನು ನೋಡಿಕೊಳ್ಳದೆಯೋ, ಏನನ್ನು ಓದಿಕೊಳ್ಳದೆಯೋ, ಏನನ್ನು ಕೇಳಿಕೊಳ್ಳದೆಯೋ ಏನೋ ಒಂದಷ್ಟು ಮಾತನಾಡತಕ್ಕಂಥ ಒಂದು ನಮಗೆ ಸಿದ್ಧಿ ಉಂಟಾಗೋಗ್ಬಿಟ್ಟಿದೆ. ನಮ್ಮ ಅದೃಷ್ಟಕ್ಕೆ, ಬೇರೆ ಯಾರ್ದು ಅಲ್ಲ, ನಮ್ಮ ಅದೃಷ್ಟಕ್ಕೆ ಅದನ್ನು ಕೇಳಿದವರು ಕೂಡ ನಾಲ್ಕು ಜನ ಹೌದೌದು ತಪ್ಪುಗಳು ಕಡಿಮೆ ಇತ್ತು, ಜಾಸ್ತಿ ಇರಲಿಲ್ಲ ಇವತ್ತು ಅಂತ ಹೇಳೋ ರೀತಿಯಲ್ಲಿ ಸಂದರ್ಭಗಳು ಉಂಟಾಗಿದೆ. ಅದರಿಂದ ಇಂತಹ ಅನುಗ್ರಹ ಎಲ್ಲರಿಗೂ ಆಗಲಿ, ಅಂತಹ ಗುರುವಿನ ಅನುಗ್ರಹ ಮತ್ತು ಭಗವದ್ ಅನುಗ್ರಹ ಮಾತ್ರದಿಂದ ಎಲ್ಲರೂ ಹೀಗೆ ಶ್ರೇಯಸ್ಸನ್ನು ಪಡೆಯಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಅವಕಾಶಕ್ಕೆ ಕೊಟ್ಟಿರ್ತಕ್ಕಂಥ ಉಪನ್ಯಾಸ ಮಾಲಿಕೆಯಲ್ಲಿ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇವೆ. ನಾಳೆ ಖಂಡಿತ ಒಂಚೂರು ಸ್ವಾಮಿಗಳು ಹೇಳಿರೋದನ್ನೇ ಓದ್ಕೊಂಡು ಬಂದ್ಬಿಟ್ಟು ಸ್ವಾಮಿಗಳು ಹೇಳಿದ್ದಾರೆ ಹೇಳಿದ್ದಾರೆ ಅಂತ ಹೇಳಿ ನಮ್ಮ ಜೀವನ ಸಾರ್ಥಕಗೊಳಿಸ್ಕೊಳ್ಳೋಣ. ಬ್ರಹ್ಮನಿಷ್ಠಾಯ ವಿದ್ಮಹೇ ಸಂಯಮೀಂದ್ರಾಯ ಧೀಮಹಿ ತನ್ನಃ ಸಚ್ಚಿದಾನಂದ ಪ್ರಚೋದಯಾತ್.